Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ವ್ಯವಸ್ಥೆಯಲ್ಲಿ ಅನ್ಯಾಯ ಆಗಿ ಹೋಮ್ ಮಿನಿಸ್ಟರ್ ಅವರ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಆಗಿ ಅವ್ರ ಗಮನಕ್ಕೆ ತಂದು ಅವರು ಸಾಹೇಬರು ಆದೇಶ ಮಾಡಿ DC ಅವ್ರಿಗೆ ಇದನ್ನ ಇತ್ಯರ್ಥಪಡಿಸಿ ಅಂತ ಹೇಳಿ 2-2.5 ತಿಂಗಳಾಯ್ತು, ಏನೂ ಫಲ ಸಿಗ್ತಾ ಇಲ್ಲ.
ಮ್ಯಾಕ್ಸ್ಕ್ವೀನ್ ಫ್ಯಾಕ್ಟರಿಯ ಕಾರ್ಮಿಕರದು 2 ತಿಂಗಳ ಸಂಬಳ ಕೊಟ್ಟಿಲ್ಲ. ಯಾವ ಕಾಯ್ದೆಗಳನ್ನು ಅವನು ಪರಿಪಾಲಿಸದೇನೆ ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಾ ಇದ್ದಾನೆ. ಈಗ ಅಲ್ಲಿ ರಾಷ್ಟ್ರಧ್ವಜ ಹಾಕೋದಕ್ಕೆ ಒಂದು ಇದನ್ನ ಪೋಲ್ ಹಾಕಿದ್ರೆ ಅದನ್ನ ಕಿತ್ತಾಕಿದ್ದಾನೆ. ಆಮೇಲೆ ನಾನು ಎಲ್ರನ್ನೂ ಕೊಂಡ್ಕೊಂಡಿದ್ದೀನಿ ಅಂತ ಮಾತಾಡ್ತಾನೆ. ಏ ಲೇಬರ್ ಡಿಪಾರ್ಟ್ಮೆಂಟ್ ನನ್ನ ಜೇಬ್ನಾಗೈತೆ, DC office ನನ್ನ ಜೇಬ್ನಾಗೈತೆ ಅಂತೆಲ್ಲ ಮಾತಾಡ್ತಾನೆ. ಒಬ್ಬ HR ಎಲ್ಲಾ ಕಾನೂನುಗಳನ್ನ ಹಿಂಗೆ ಗಾಳಿಗೆ ತೂರಿ ಸರ್ಕಾರಕ್ಕೆ ಸವಾಲಾಗಿ ಸರ್ಕಾರನೇ ನನ್ನ ಜೇಬು ಇಲ್ಲ ಐತೆ ಅಂತ ಹೇಳೋದು ಬಹಳ ನಾಚಿಕೆ ಕೇಡಿನ ವಿಷಯ.
ಜಿಲ್ಲಾಧಿಕಾರಿಗಳು ಜಿಲ್ಲಾ ದಂಡಾಧಿಕಾರವನ್ನ ಬಳಸಬೇಕು. ಯಾಕೆ ಅಂದ್ರೆ ಸುತ್ತಲೂ ಇರೋರು ಜಮೀನ್ ಕಳ್ಕೊಂಡು ಅವ್ರ ಮಕ್ಕಳನ್ನ ಕೆಲ್ಸಕ್ಕೆ ಕಳ್ಸಿದ್ರೆ ಇದಕ್ಕೆ ಇಟ್ಕೊಳ್ಳೋದು ಕಾಂಟ್ರಾಕ್ಟ್ ಕೆಲಸಕ್ಕೆ, ಎಲ್ಲ ಉತ್ತಮವಾದಂಥ ಕೆಲಸಗಳಿಗೆ, ಒಳ್ಳೆ ಸಂಬಳ ಇರುವಂತ ಕೆಲಸಗಳಿಗೆ ಅಲ್ಲಿ ಸ್ಥಳೀಯರಿಗೆ ಅವಕಾಶ ಇರಲ್ಲ. ಎರಡನೇದು, ಇವರಿಗೆ ಬೇಕಾದ 5 ವರ್ಷ ಕೆಲಸ ಮಾಡೋರೆ, 5 ವರ್ಷ ಕೆಲಸ ಮಾಡೋದನ್ನ ಬೇಡ ಅಂತ ಹೇಳಿ ಬಿಸಾಕ್ಬಿಡೋದು ಏನ್ ಕ್ರಮ? ರಾಷ್ಟ್ರಧ್ವಜ ಹಾರಿಸುವಂತ ಬಾವುಟ ಕಿತ್ತಾಕುವಂಥದ್ದು ಕಂಪ್ನಿಗೆ ಅಷ್ಟು ಧೈರ್ಯ ಎಲ್ಲಿಂದ ಬರ್ತದೆ ಸರ್? ಎಲ್ಲ ಇದು ಜಿಲ್ಲಾಡಳಿತ ಬಹಳ ಗಂಭೀರವಾಗಿ ತಗೋಬೇಕು. ನಿನ್ನೆ ಸಂಜೆ ಆಗಿದೆ, ನಾವು ಬೇರೆ ಇದಕ್ಕೆ ಬಂದಾಗ ಈಗ ಗಮನಕ್ಕೆ ತರ್ತಾ ಇದ್ದೀವಿ. ಇದಂತೂ ನಾವು ಬಹಳ ಬೇರೆ ಸ್ವರೂಪದ ಹೋರಾಟಕ್ಕೆ ನಾವು ಹೋಗ್ಬೇಕಾಗುತ್ತೆ. ದಯಮಾಡಿ ನಾವು ವಿನಂತಿ ಮಾಡ್ತೀವಿ ತಮ್ಗೆ. ಅದಕ್ಕೆ ಸೈನ್ ಮಾಡಿದಾರೆ ನೋಡಿ.
ಆಗಸ್ಟ್ 15ನೇ ತಾರೀಕು ಒಳಗಡೆ ಈ ತೀರ್ಥ ಆಗ್ಲಿಲ್ಲ ಅಂತಂದ್ರೆ ನಾವು ಆಗಸ್ಟ್ 15ನೇ ತಾರೀಕು ನಮ್ಮ ಸಂಘಟನೆ ಅದನ್ನ
ನಾವು ಕಪಾವುಟ ಹಿಡಿತೀವಿ ಸರ್, ಕಪಾವುಟ ಹಿಡಿತೀವಿ. ಅಲ್ಲಿ ಎಲ್ಲಿ ಬಾವುಟ ಹಿಡಿಯಕ್ಕೆ ಅವಕಾಶ ಇಲ್ಲ ಅಲ್ಲಿ ಇದ್ ಮಾಡ್ತಾರೆ.
ನಾವು ಅದಕ್ಕೆ ಕ್ರಮಕ್ಕೆ ಹೋಗ್ಬೇಕಾಗ್ತದೆ ಸರ್.
ಅದು ಏನದು ಕತೆ?
ಜಿಲ್ಲಾಡಳಿತ ಇದು ಮತ್ತು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣನೆ ಮಾಡ್ಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತೀವಿ.
ನಾವೊಂದು ವಿನಂತಿ ಮಾಡಿದ್ವಿ, 1.5 ವರ್ಷದಿಂದ ನಾವು ನಿರಂತರವಾಗಿ ಇಲ್ಲಿ ಲೇಬರ್ ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ ಒಂದು ವಿನಂತಿ ಮಾಡ್ತಾ ಇದ್ದೀವಿ. ಮುನ್ಸಿಪಲ್ ವರ್ಕರ್ಸ್ ಅಲ್ಲಿ ಬಹಳನೇ ಸಮಸ್ಯೆಗಳಿವೆ, ಓವರ್ ಟೈಮು ಮತ್ತೆ ಅವರ ನ್ಯಾಷನಲ್ ಫೆಸ್ಟಿವಲ್ ಹಾಲಿಡೇಸು ಮತ್ತೆ ಬೇರೆ ಇದ್ಯಾವುದು ಸರಿಯಾದಂತ ರೀತಿಯಲ್ಲಿ ಜಾರಿ ಆಗ್ತಾ ಇಲ್ಲ. ಅವ್ರದ್ದೊಂದು ಇನ್ಸ್ಪೆಕ್ಷನ್ ಮಾಡ್ಕೊಡ್ರಿ ಅಂತ.
ಇಲ್ಲ, ಮುನ್ಸಿಪಲ್ ಕಾರ್ಮಿಕರ ಸಂಬಂಧಪಟ್ಟಂಗೆ ನಮಗೆ ಈಗಾಗಲೇ ಇನ್ಸ್ಪೆಕ್ಟರ್ ಜೊತೆ ನಾನು ಚರ್ಚೆ ಮಾಡಿದ್ದೀನಿ. ಸೊ ಇನ್ಸ್ಪೆಕ್ಟರ್ಸು ನಮ್ಮ ಮುನ್ಸಿಪಲ್ ಕಾರ್ಪೊರೇಷನ್ ಆಫೀಸ್ಗೆ ಭೇಟಿ ಮಾಡಿದ್ದಾರೆ. ಅಲ್ಲಿ ಯಾವ್ಯಾವ ಕಾಂಟ್ರಾಕ್ಟರ್ ಇದ್ದಾರೆ ಅದೆಲ್ಲ ಡೀಟೇಲ್ ತೊಗೊಂಡಿದ್ದಾರೆ. ಡೀಟೇಲ್ ತೊಗೊಂಡ್ಬಿಟ್ಟು ಈಗ ಶನಿವಾರ ನಾವು ಜಾಯಿಂಟ್ ಇನ್ಸ್ಪೆಕ್ಷನ್ಗೆ ಒಂದು ಇನ್ಸ್ಪೆಕ್ಟರ್ಗೆ ಆರ್ಡರ್ ಮಾಡ್ತಾ ಇದ್ದೀನಿ. ಅವ್ರು ಶನಿವಾರ ಬಂದು ನಿಮ್ಮ ಸಮಸ್ಯೆನ ವಿಸಿಟ್ ಮಾಡ್ತಾ ಇದ್ದಾರೆ ತುಮಕೂರ್ದು. ಉಳಿದಂಥ ಸ್ಥಳಗಳಲ್ಲಿ ಏನು ಇವು ಮುನ್ಸಿಪಾಲಿಟಿ ಇದ್ದಾವೆ, ಅದನ್ನು ನೆಕ್ಸ್ಟ್ ವೀಕಲ್ಲಿ ಇನ್ಸ್ಪೆಕ್ಟರ್ಗಳಿಗೆ ಇನ್ಸ್ಪೆಕ್ಷನ್ ಮಾಡೋಕ್ಕೆ ನಾನು ಆದೇಶ ಕೊಡ್ತೀನಿ.
ಸೊ ಹಂಗೆ ಆಸ್ಪತ್ರೆ ಕಾರ್ಮಿಕರಿದ್ದಾರೆ. ನನಗೆ ಕಾಂಕ್ರೀಟ್ ಆಗಿ ಎರಡು ಇಶ್ಯೂಸ್. ಒಂದು ಇನ್ಸ್ಪೆಕ್ಷನ್ ಯಾವುದು ಈ ತಪಾಸಣೆಗೆ ಇರುವಂತ ಮುನ್ಸಿಪಲ್ ವರ್ಕರ್ಸ್, ಇಡೀ ಜಿಲ್ಲೆಯ ಮುನ್ಸಿಪಲ್ ವರ್ಕರ್ಸ್ ನೀವು ದಯವಿಟ್ಟು ಆದೇಶಿಸಬೇಕು ಅನ್ನೋದು ಒಂದು. ಎರಡನೇದು, 35 ಜನ ಕೆಲಸ ಸಿಗುತ್ತೆ ಅಂತ ಹೇಳಿ ಕಾಯ್ಕೊಂಡಿದ್ದ 2 ತಿಂಗಳದ ವೇತನ ಲೇಟಾಗಿ ಬಂದ್ರು ಪರವಾಗಿಲ್ಲ ಅಂತಿದ್ದಂತ ಆ ಫ್ಯಾಕ್ಟರಿಯ ಇವನು ಅವನನ್ನ ಕರೆಸಿ ಸ್ವಲ್ಪ ದಬಾಯಿಸ್ಬೇಕು. ವ್ಯವಸ್ಥೆ ಕೂಲಿ ನಾಲಿ ಮಾಡ್ಕೊಂಡವರಿಗೆ ಅವ್ರಿಗೆ ಕೊಡ್ಬೇಕಾಗಿರುವಂತ ಏಪ್ರಿಲ್ ಮತ್ತೆ ಮೇ ತಿಂಗಳ ಸಂಬಳ ಕೊಟ್ಟಿಲ್ಲ. ಕೆಲ್ಸಕ್ಕೆ ಸೇರಿಸ್ಕೊಂತೀನಿ ಸೇರಿಸ್ಕೊಂತೀನಿ ಅಂತ 2 ತಿಂಗಳ ಕಾಲ ಕಟ್ಟವನೆ.
ಮೇಡಮ್ ಅವ್ರ ಗಮನಕ್ಕೆಲ್ಲ ಇದೆ ಸರ್. ಆ ಮ್ಯಾನೇಜ್ಮೆಂಟ್ ಅನ್ನ ಮತ್ತೆ ಯೂನಿಯನ್ ಅವ್ರನ್ನ ಕರೀರಿ. ಯಾರು ಬಂದ್ ಸತ್ಯ ಹೇಳ್ತಾನೆ ಅವ್ನ್ ಮಾರನೇ ದಿನ ಅಲ್ಲಿ ಕೆಲ್ಸಕ್ಕಿರಲ್ಲ.